Hi hello good morning, welcome back. ಇದು ಬಂದು ಗೌರಿ ಹಬ್ಬದ ದಿವಸದ vlog. ಬೆಳಗ್ಗೆನೇ ಎದ್ದ ತಕ್ಷಣ ಮಾವಿನ ತೋರಣ ಮಾಡೋಣ ಅಂತ ಕೂತಿದ್ದೀನಿ. ಮಾವಿನ ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಒನ್ ಬೈ ಒನ್ ಜೋಡಿಸ್ಕೊಂಡು ಕೂತಿದ್ದೀನಿ. ಅಷ್ಟರಲ್ಲಿ ನನ್ನ ಮಗನೂ ಎದ್ದಿದ್ದ, ಅವನು ಬಂದ ಈಚೆಗೆ. ಫಸ್ಟ್ ಈ ಕೆಲಸ ಮುಗಿಸೋಣ ಅಂತ ಕೂತಿದ್ದೀನಿ.
ಹ್ಞೂ ನೀನು ಮಾಡ್ತೀಯಾ ಮುದ್ದು? ನೀನು ಕೆಲಸ ಮಾಡ್ತೀಯಮ್ಮ ನೀನು? ಓ ವೆರಿ ಗುಡ್ ಬಂಗಾರ ನೀನು. ಅಕ್ಕ ನೋಡು ತಾಚ ನಿದ್ದೆ ಮಾಡ್ತಾವಳು ಅವಳು, ಬ್ಯಾಡ್ ಗರ್ಲ್ ಅವಳು.
ಅಮ್ಮ ಬಟ್ಟೆಕಾಯಿ.
ಮೆಣ್ಸಿಕಾಯಿ ಎಲ್ಲ ಮಗನ, ಇದು ಮಾವಿನ ಸೊಪ್ಪು.
ಮನೆ ಸೊಪ್ಪು.
ಹ್ಞೂ ವೆರಿ ಗುಡ್, ಮಾವಿನ ಸೊಪ್ಪು
ಮನೆ ಸೊಪ್ಪು ಗೊತ್ತಾ?
ಗೊತ್ತಾ? ಮಾವಿನ ಸೊಪ್ಪು ಮಾಮಿಗೆ ಹಾಕೋದು ಬಾಗಿಲಿಗೆ,
ಮಮ್ಮಿ. ಮಾಕಿ.
ದೇವ್ರ ಫೋಟೋ ಹತ್ರ ಹಾಕೋದು. ತ ಬಂಗಾರಿ ನೀನು, ಮುದ್ದಮ್ಮ ಮುದ್ದು ಮುದ್ದಮ್ಮ ಮುದ್ದಮ್ಮ ಇದು ನಮ್ಮ ಮನೇಲಿ ಸ್ವಾಮಿ ಇದು, ಮುದ್ದು ಇದು, ಅಮ್ಮ ಇದು, ಒದ್ಬಿಟ್ಟಿದೆ ಬೇಗ ಇದು ಹಬ್ಬ ಮಾಡೋಕ್ಕೆ. ಇವತ್ತು ಗೌರಿ ಹಬ್ಬ ಮಾಡೋಣಮ್ಮ ಸ್ವಾಮಿ.
ಹ್ಮ್. ಹ್ಮ್.
ನಾಳೆ ಗಣಪತಿ ತಂದು ಪೂಜೆ ಮಾಡೋಣ.
ಈ ಬೋಳಿ ಕಲರ್.
ಹೌದಾ?
ಈ ಕಲ್ಲು ಬೋಳಿ.
Wow super. ಗಮನಿ ಗಮನಿ ಗಮನಿ. ಸೊ ಫ್ರೆಂಡ್ಸ್, ನಮ್ಮ ಮನೆಯವ್ರ ಕೈಲಿ ಮಾವಿನ ಸೊಪ್ಪನ್ನು ಅವಳು ಹಾಕಿಸ್ತಾ ಇದ್ದೀನಿ ಬಾಗಿಲಿಗೆ. ಇವಳು ಒಂಚೂರು ಕೆಲಸ ಮಾಡ್ತಾ ಇಲ್ಲ, ಬೆಳಗ್ಗೆಯಿಂದ ಕಿರಿಕ್ ಮಾಡ್ತಾ ಕೂತವಳು ಇವಳು. ಆಹಾ, ಬಿತ್ತು ಹಿಂದೆ ಮುಂದೆ ನೋಡೋದೇ ಇಲ್ಲ. ಸೊ ಹಾಗೆ ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ, ಕ್ಯಾಪ್ಸಿಕಮ್ ಚಿತ್ರಾನ್ನ. ಬೆಳಿಗ್ಗೆನೆ ಇನ್ನೇನು ತಿಂಡಿ ಮಾಡೋದು ಅಂದ್ಬಿಟ್ಟು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾ ಇದ್ದೀನಿ ಬ್ರೇಕ್ಫಾಸ್ಟ್ಗೆ. ಟೈಮ್ ಆಗ್ತಾ ಇದೆ ಅಲ್ವಾ, ಹಾಗಾಗಿ. ಇವತ್ತು ರಜಾ ಇಲ್ಲ, ನಾಳೆ ರಜಾ ಇದೆ. ಹಾಗಾಗಿ ಅವ್ರಿಗೆ ತಿಂಡಿ ರೆಡಿ ಮಾಡಿಬಿಡೋಣ ಫಸ್ಟು ಅಂತ. ಇನ್ನೂ ನನ್ನ ಕೆಲಸಗಳು ಏನೂ ಮುಗ್ದಿಲ್ಲ, ಎಲ್ಲ ಮಾಡಬೇಕು ಒಂದೊಂದೇ. ಫಸ್ಟು ತಿಂಡಿ ರೆಡಿ ಮಾಡಿಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಮಾಡಬೇಕು, ಪ್ರಿಪೇರ್ ಮಾಡ್ತಾ ಇದ್ದೀನಿ. ಎಷ್ಟಾಗುತ್ತೆ ನೋಡಬೇಕು ಕೆಲಸ ಸಂಜೆ ಅಷ್ಟರಲ್ಲಿ. ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಎಲ್ಲ ಮುಗಿಸಿ ಆಮೇಲೆ ಚಕ್ಲಿ ರವೆ ಉಂಡೆಗೆ ರೆಡಿ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಐಟಮ್ಸ್ ತರಬೇಕು ಈಚೆ ಕಡೆಯಿಂದ, ಅದನ್ನು ತೊಗೊಂಬರಕ್ಕೆ ಹೋಗಬೇಕು. ಇಷ್ಟು ಕೆಲಸ ಬಾಕಿ ಇದೆ. ಸೊ ಫ್ರೆಂಡ್ಸ್, ಹೊಸ ತೋರಣ ತಂದಿದ್ದೀನಿ ಗಣಪತಿಗೆ ಹಾಕೋಕ್ಕೆ ಅಂತ. ಅಲ್ಲಿ ಬಂದು ಮುನ್ನೂರ ತೊಂಬತ್ತು ರೂಪಾಯಿನೋ ರೇಟ್ ಹಾಕಿದ್ರು. ನಾನು ಬಂದು ಇನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಂಬಂದೆ ಇದನ್ನು. ಚೆನ್ನಾಗಿದೆ ಅಲ್ವಾ? ಕೆಳಗೆ ಬೆಲ್ಲು ಇದೆ, ಕಲರ್ಫುಲ್ಲಾಗಿದೆ ಅಂತ ತೊಗೊಂಡು ಬಂದೆ. ಈ ಥರ ಇದೆ.
ಹ್ಞೂ ಹ್ಞೂ ತಕ್ಕೊಡ್ತೀನಿ ಸುಮ್ಮನೆ ರಮ್ಮ ಸಂಜೆ. ಸೊ ಈ ಥರ ಚೆನ್ನಾಗಿದೆ, ಇಷ್ಟ ಆಯಿತು, ಕಲರ್ಫುಲ್ ಆಗಿದೆ ಗಣಪತಿಗೆ ಹಾಕೋಕ್ಕೆ ಅಂತ ತಂದೆ. ಸುಮ್ಮನೆ ಇರೋ, ಅಳಬೇಡ, ಸಂಜೆ ತಕ್ಕೊಡ್ತೀನಿ. ಇದೊಂದು ಛತ್ರಿ ತಂದೆ ಫ್ರೆಂಡ್ಸ್, ದೇವ್ರಿಗೆ ಅಲಂಕಾರಕ್ಕೆ ಅಂತ ಇದೊಂದು ತೊಗೊಂಬಂದೆ. ಚೆನ್ನಾಗಿದೆ, ಇದನ್ನು ಸೂಪರ್ ಇದೆ. ಫೋಲ್ಡ್ ಮಾಡೋಂಗಿಲ್ಲ, ಹೀಗೆ ಇಡಬೇಕು. ಸ್ಟಿಕ್ ಹಾಕ್ಕೊಟ್ಟಿದ್ದಾರೆ.
ಮನೆ ಕೆಲಸ ಎಲ್ಲ ಮುಗಿಸಿ ಬಾಗಿಲಿಗೆಲ್ಲ ನೀಟಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು, ಇವತ್ತು ಸ್ವಲ್ಪ ಗೌರಿ ಹಬ್ಬ ಆಗಿರೋದ್ರಿಂದ ದೊಡ್ಡದಾಗಿ ರಂಗೋಲಿ ಬಿಡೋಣ ಅಂತ ಈ ಥರ ರಂಗೋಲಿ ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಪೂಜೆಗೆಲ್ಲ ಸಿದ್ಧತೆ ಆಗಿದೆ, ಹೋಗಿ ಪೂಜೆ ಮಾಡೋದಷ್ಟೇ ಬಾಕಿ ಇರೋದು. ಸೊ ಅಷ್ಟೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋ ಅಷ್ಟೆಲ್ಲ ಹನ್ನೆರಡು ಗಂಟೆ ಆಗೋಯ್ತು. ಫೈನಲಿ ಪೂಜೆ ಎಲ್ಲ ನೀಟಾಗಿ ಮುಗಿಸ್ದೆ. ನೆನ್ನೆನೇ ದೇವ್ರ ಸಾಮಾನು ತೊಳ್ಕೊಂಡಿದ್ದರಿಂದ ಆರಾಮಾಯಿತು ನನಗೆ.
ಹಾಯ್ ಫ್ರೆಂಡ್ಸ್, ಇವಾಗ ರವೆ ಉಂಡೆ ಮಾಡಿ ಇಟ್ಬಿಟ್ಟು ಹೋಗೋಣ ನಮ್ಮ ಅತ್ತಿಗೆ ಮನೆಗೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈ ಗ್ಲಾಸಲ್ಲಿ ಮಾಡ್ತೀನಿ, ಸಾಕು. ಒಂದು ಐದು ಉಂಡೆ ಆಗೋಷ್ಟು ಮಾಡ್ಕೊಳ್ತೀನಿ. ಅಂದರೆ ದಪ್ಪ ಸೈಜ್ ಅಂತಲ್ಲ, ಚಿಕ್ಕ ಚಿಕ್ಕದಾಗ ಐದು ಉಂಡೆ ಮಾಡ್ತೀನಿ. ಯಾಕಂದ್ರೆ ಮೊನ್ನೆ ಎಲ್ಲ ಮಾಡಿದ್ದೆ, ತಿಂದಿದ್ದಾರೆ. ಇನ್ನು ಕರ್ಜಿಕಾಯಿ ಮೋದಕ ಎಲ್ಲ ಮಾಡಿದ್ದೀನಿ, ಅದನ್ನು ತಿಂತಾರೆ ಸಾಕು ಅಂತ ಹೇಳಿದ್ರು. ಅಂದರೆ ರವೆ ಉಂಡೆ ಮಾಡ್ಕೊಂಡು ತಿನ್ನಂಗಿಲ್ಲ, ಖಾಲಿ ಮಾಡಿಬಿಡ್ಬೇಕಲ್ವ, ಹಾಗಾಗಿ ಎಷ್ಟು ಅಂತ ಸ್ವೀಟ್ ತಿನ್ನೋಕ್ಕಾಗತ್ತೆ. ಹಾಗಾಗಿ ದೇವ್ರಿಗೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡಿದ್ದೀನಿ ಬಾಣಲಿಗೆ, ಒಂಚೂರು ಹುರಿದ್ಬಿಟ್ಟು ಇವಾಗ ಮಾಡ್ಕೊಂಬಿಡೋಣ ಸಾಕು ಅಂತ. ಪೂಜೆ ಎಲ್ಲ ಮುಗಿಸಿದ್ದೀನಿ, ಕ್ಲೀನಾಗೆಲ್ಲ ಪೂಜೆ ಆಗಿದೆ. ಹಾಗಾಗಿ ಇವಾಗ ಇದನ್ನು ಮಾಡಿಟ್ಬಿಟ್ಟು, ನನ್ನ ಮಗ ಮಲಗಿದ್ದಾನೆ, ಅವನು ಎದ್ದ ಮೇಲೆ ರೆಡಿಯಾಗಿ ಹೋಗಬೇಕು. ಹೋಗಿ ಒಂಚೂರು ಊಟ ಮಾಡಿಕೊಂಡು ಕುಂಕುಮ ತೊಗೊಂಡು ಬರೋದಷ್ಟೇನೇನಿಲ್ಲ. ಇನ್ನು ನಮ್ಮ ಮನೆ ತುಂಬ ಕೆಲಸ ಇದೆ, ಯಾವ ಕೆಲಸನೂ ಮಾಡಿಲ್ಲ. ಸದ್ಯಕ್ಕೆ ಪೂಜೆ ಒಂದು ಮಾಡಿದ್ದೀನಿ ಕ್ಲೀನಾಗಿ ಮನೇಲಿ. ಸೊ ಫ್ರೆಂಡ್ಸ್ ನೋಡಿ, ಐದೇ ನಿಮಿಷದಲ್ಲಿ ರವೆ ಉಂಡೆ ರೆಡಿ ಆಗೋಯ್ತು. ಇಷ್ಟೇ ಸಿಂಪಲ್ಲು. ತುಪ್ಪ ಹಾಕ್ಕೊಂಡು ರವೆ ಹುರ್ಕೊಳ್ತೀನಿ. ಹುರ್ಕೊಂಡಿದ ತಕ್ಷಣ ಅದಕ್ಕೆ ಅಳತೆ ಪ್ರಮಾಣಕ್ಕೆ ಸಕ್ಕರೆ ಹಾಕ್ಬಿಟ್ಟು ಒಂಚೂರು ಕೊಬ್ಬರಿ ಹಾಕಿ ಸ್ವಲ್ಪ ಹಾಲಲ್ಲಿ ಕ ಹಾಕ್ಕೊಂಡು ಕದಡ್ಕೊಳ್ಳೋದು. ಕೈನ ಒದ್ದೆ ಅಂದರೆ ಹಾಲಲ್ಲಿ ಹತ್ಕೊಂಡು ಹತ್ಕೊಂಡು ಉಂಡೆ ಕಟ್ಬಿಡೋದಷ್ಟೇ. ಸೊ ಸಾಕಿಷ್ಟು ಉಂಡೆ ನೈವೇದ್ಯಕ್ಕೆ. ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು, ದೇವ್ರ ನೈವೇದ್ಯ ಮಾಡ್ಕೊಂಡು ತಿನ್ಕೊಳ್ಳೋದಷ್ಟೇ ಪ್ರಸಾದ. ಇವಳು ರೆಡಿಯಾಗಿದ್ದಾಳೆ, ಇವನು ರೆಡಿಯಾಗಿದ್ದಾನೆ. ಸೊ ನಾನು ರೆಡಿಯಾಗಿದ್ದೀನಿ, ಇವಾಗ ಹೊರಡ್ತಾ ಇದ್ದೀನಿ. ಓಕೆ, ನಾನು ರೆಡ್ ಕಲರ್ ಸ್ಯಾರಿ ವೇರ್ ಮಾಡಿದ್ದೀನಿ. ಹಂಗೆ ಬರೋಡಿ.
ನಾಚಿಕೆ ಆಗ್ಬಿಟ್ಟೈತೆ ಅವನು, ಅವ್ನು ಮಾಡಲ್ಲ.
ಅತ್ತೆ ಎಣ್ಣೆ ಎಲ್ಲ ಎಲ್ಲಿ ಮಾಡ್ತದೆ ಬಾ.
ಇವಳು ನೋಡಿ ಇಲ್ಲಿ ತೆಗಿಯಾರ ಅಲ್ಲಿ ತಗೊಂಡೋದು ಫಿಶ್ ಟ್ಯಾಂಕಿಗೆ. ಸೊ ಫ್ರೆಂಡ್ಸ್, ನಮ್ಮ ಅಣ್ಣನ ಮನೆಗೆ ಬಂದಿದ್ದೀನಿ ಇವಾಗ ಕುಂಕುಮಕ್ಕೆ. ಊಟ ಮಾಡ್ಕೊಂಡು ಹೊರಡೋದು ಕುಂಕುಮ ತಗೊಂಡು. ನಾನು ಬೇಗ ಹೋಗ್ಬೇಕು, ಇನ್ನ ನಮ್ಮನೆ ಕೆಲಸ ಆಗಿಲ್ಲ. ಇವಳು ನೋಡು, ಪ್ಲೇನೆ ಮಾಡ್ಕೊಟ್ಟಿಲ್ಲ, ಹಂಗೆ ಬಂದಿದ್ದೀನಿ ನಾನು.
ವೆರಿ ಗುಡ್.
ಹೊಸ ಪಾಟಲ್ಲಿ ಇದ್ಕಿದ್ ಬೇಳೆ ಸಾರು ನಮ್ಮ ಅತ್ತಿಗೆ ಮನೇಲಿ ನೋಡ್ರಿ. ಅದು ಸಿಡಿಯಲ್ವಾ ಅದು ಇದ್ರ ಮೇಲೆ ಇಟ್ರೆ?
ಇಲ್ಲ ಮಂಜು, ಫಸ್ಟು ನೀರಲ್ಲಿ ನೆನ್ಸ್ಬೇಕು ಚೆನ್ನಾಗಿ.
ಹಾ.
ನೆನ್ಸ್ಬಿಟ್ಟು ಆಮೇಲೆ ಅದನ್ನ ಈ ಎಣ್ಣೆ ಹಾಕಿ ಸವರಿ ಒಂದೆರಡು ದಿನ ಬಿಸಿಲಲ್ಲಿ ಇಡಬೇಕು.
ಹಾ ಹ್ಮ್ ಹ್ಮ್ ಹಾ
ಆಮೇಲೆ ನಿಧಾನಕ್ಕೆ ಸಣ್ಣ ಉರಿಲಿ ಕಾಯಿಸಿ.
ಓ, ಗ್ರೀನ್ ಮ್ಯಾಟೆಲ್ಲ ಹಾಸ್ಬಿಟ್ಟಿದ್ದೀರಾ ಇಲ್ಲಿಗೆ?
ಹ್ಞೂ ಮಂಜು, ಇತ್ತು ಅಯ್ಯ ಧೂಳು ತುಂಬ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಹಾಕ್ತೆ ಕಣ.
ಹಾ ಹಾ
ಸಾಕು ಬಾಳ ಸಾಕು.
ಹಾಂ ಹ್ಞೂ ಆಯ್ತು ಬಾ. ಈ ನನ್ನ ಮಗಂಗೆ ವಿಡಿಯೋ, ಅವನಿಗೆ ವಿಡಿಯೋ ಮಾಡಿಬಿಟ್ರೆ ಬೇಡ, ಸಾಕು ಸಾಕು, ಯಾರು ವಿಡಿಯೋ ಮಾಡಬೇಡಿ ನನ್ನ ಹತ್ರ. ಹಾಂ ಹಾಂ ಎಷ್ಟಿದು? ಸುಮ್ಮನೆ ಕೊಟ್ರ? ಪರವಾಗಿಲ್ಲಪ್ಪ, ಇವ್ರಿಗೆ ಫ್ರೀಯಾಗೆಲ್ಲ ಕೊಡ್ತಾವ್ರೆ.
ಆವಾಗ ನಾವು ಇದಕ್ಕೆ ಹೋಯ್ತಾ ಇದ್ವಲ್ಲ ವಿವೇಕಾನಂದ ಅಲ್ಲಿ.
ಹ್ಞೂ ಇದ್ರಲ್ಲಿ ಎಕ್ಸಸೈಸು ಮಾಡ್ತೀಯಾ?
ನಾನೇ.
ಪರವಾಗಿಲ್ಲ, ಏನಾದ್ರು ತಗೋ.
ಈಗ
ವಾಹ್, ಊಟಕ್ಕೆ ರೆಡಿ ಆಗಿದೆ, ಬಾರೆ ಕುತ್ಕೊಳ್ಳೋಣ.
ಈಗ ಒಂದು ವಾರದಲ್ಲಿ ಕಣ
ಹೌದಾ?
ಅವರು
ಹಾಂ
ಶುಗರ್ ಅಂದ್ಬಿಟ್ಟು ತಂದಿದ್ರು.
ಹ್ಞೂ
ಅಂಕಲ್ ಈಗ ಮನೆ ಕಟ್ಬಿಟ್ಟು ಅಲ್ಲೇ ಹೋಗೋರಲ್ಲ ತುಮಕೂರಲ್ಲೇ, ಹಂಗಾಗಿ ಇದನ್ನ ಓ ಎಲ್ ಎಕ್ಸ್ ಹಾಕಿದ್ನಂತೆ.
ಹ್ಞೂ ಹ್ಞೂ
ಓ ಎಲ್ ಎಕ್ಸ್ ನಾನು ಕುಂಕುಮಕ್ಕೆ ಹೋಗಿದ್ನಲ್ಲ.
ಕಾಯಿ ಒಬ್ಬಟ್ಟು.
ಹ್ಮ್ ಕಾಯಿ ಒಬ್ಬಟ್ಟು, ಅದೊಂಥರ ಡಿಫ್ರೆಂಟ್ ಕಡಲೆ ಒಬ್ಬಟ್ಟು ಕೂಡ.
ಡಿಫ್ರೆಂಟ್ ಕಡಲೆ ಒಬ್ಬಟ್ಟು ವೆರೈಟಿ ಮಾಡ್ಬಿಟ್ಟಾರೆ ಇವರು. ಡಿಫ್ರೆಂಟ್ ಡಿಫ್ರೆಂಟ್ ವಾಂಗಿಬಾತ್, ವಡೆ, ಕಾಳುಗೊಜ್ಜು,
ಇಕ್ಕಿದ ಬೇಳೆ ಸಾಂಬಾರ್.
ಇದ್ಕಿದ್ ಬೇಳೆ ಸಾಂಬಾರು. ಅವರೆಕಾಯಿ ತಂದ್ರಿ?
ಮಾರ್ಕೆಟ್.
ಸರಿ, ನೀನ್ ಖುಷಿ ಬಿಟ್ಟಿದ್ಯಮ್ಮ, ವೆರಿ ಗುಡ್. ಸೈಕ್ಲಿಂಗ್ ಮಾಡ್ತೀಯಮ್ಮ ನೀನು? ಹಾ, ಅದಕ್ಕೆ ಸುಪ್ರೀತ್ ಸಣ್ಣ ಬಿಟ್ಟವನೆ ಇದ್ ಮಾಡಿ ಮಾಡಿ. ಇದಕ್ಕೆ ಒಂದು ಸೀಕ್ರೆಟ್ ಇದು.
ವೆಪನ್.
ಆ ಸೋಫಾಗೆ ಜಾಗ ಸಾಕಾಗಲ್ಲ ಅಂತ ಒಂದ್ ಈಚೆ ಇಟ್ಟವ್ರು, ಎರಡು ಇಲ್ಲಿಟ್ಟವ್ರು. ಕೂದ ಊಟ ಮಾಡ.
ಮತ್ತೆ ಅಡುಗೆ ಮಾಡಿದರು ಮಾಮೂಲಿ ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟೆಲ್ಲ ಹೋದ ತಿಂಗಳು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದರು ಅಂತ ಕಾಯಿ ಒಬ್ಬಟ್ಟು ಮತ್ತು ತುಪ್ಪ, ವಾಂಗಿಬಾತು, ಕಾಳುಗೊಜ್ಜು, ಕೋಸಂಬರಿ ಮತ್ತು ಹಿತ್ಕಿದ ಬೇಳೆ ಸಾಂಬಾರು ಇದಿಷ್ಟನ್ನು ಮಾಡಿದರು. ಊಟ ಮಾಡಿಕೊಂಡು ನಾವು ನಿಧಾನಕ್ಕೆ ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ವಡೆ ಮಾಡಿದರು, ತಿನ್ಕೊಂಡು ನಿಧಾನಕ್ಕೆ ಹಾಗೆ ಕುಂಕುಮ ಕೊಟ್ಟರು, ಕುಂಕುಮ ತಗೊಂಡು ಬಂದೆ ವಾಪಸ್ ಮನೆಗೆ. ಹಾಗೆ ನಮ್ಮ ಯಜಮಾನ್ರಿಗೂ ಪಾರ್ಸೆಲ್ ಕೊಟ್ಟು ಕಳಿಸಿದ್ರು. ಪಾಪ ಅವ್ರು ಬಂದಿರಲಿಲ್ಲ ಅಂದ್ಬಿಟ್ಟು ಹಂಗೂ ಬೇಡ ಅಂದ್ರೂ ಕೊಟ್ಟು ಕಳಿಸಿದ್ರು. ವಾಂಗಿಬಾತ್ ಗೊಜ್ಜು ಮತ್ತು ಮಾಡಿರುವಂತಹ ಒಬ್ಬಟ್ಟು ಎಲ್ಲವನ್ನು ಕೊಟ್ಟಿದ್ದು, ವಡೆ, ಕಾಳು ಬಾಜು ಪ್ರತಿಯೊಂದೂ. ಊಟನೂ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಎಲ್ಲರೂ ಹೊರಟು ಬಂದ್ವಿ. ನಾನು, ನನ್ನ ಮಗ, ನನ್ನ ಮಗಳು ಎಲ್ಲ ಸೇರಿಕೊಂಡು ಹೋಗಿದ್ವಿ.
ಸಾಕು, ಇದೆಲ್ಲ ತಿಂತೀವಿ ನಾವು ಇನ್ನ.
ಇಲ್ಲೇ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಹೋಗಿ ಬಂದ್ವಿ.
ಏನ್ ತಿಕ್ಕೆ ಬೇಡ ಬಿಡ್ರಿ. ಸೊ ಫ್ರೆಂಡ್ಸ್, ಊಟ ಮಾಡಿದ್ದಾಯ್ತು, ಕುಂಕುಮ ಎಲ್ಲ ಕೊಟ್ಟಿದ್ದಾರೆ ನಮ್ಮ ಅತ್ತಿಗೆ. ಇವಾಗ ಹೊರಡ್ತಾ ಇದ್ದೀನಿ. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇದೆ, ಹೋಗ್ಬೇಕು. ಬಾಯ್ <laughs>
ಬಾಯ್ ಬಾಯ್.
ಸೊ ಫ್ರೆಂಡ್ಸ್, ನಮ್ಮ ಅತ್ತಿಗೆ ಮನೆಗೆ ಊಟಕ್ಕೆ ಹೋಗಿದ್ನಲ್ಲ, ಕುಂಕುಮ ತಗೊಂಬಂದೆ ಗೌರಿ ಹಬ್ಬಕ್ಕೆ. ಹಾಗೆ ಒಬ್ಬಟ್ಟು ಮತ್ತೆ ಅಡುಗೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ ನಮ್ಮ ಯಜಮಾನ್ರಿಗೆ. ನಾವೆಲ್ಲ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಸೊ ನಮ್ಮ ಮನೆಯವರು ಕೆಲಸ ಇತ್ತಲ್ಲ, ಹಾಗಾಗಿ ಇದು ಪುಳಿಯೋಗರೆ ಗೊಜ್ಜು ಕೊಟ್ಟಿದ್ದಾರೆ. ಸೊ ನಾಳೆ ಪುಳಿಯೋಗರೆ ಮಾಡೋಣ ಅಂತ ಇದ್ದೆ ನಾ. ಆ್ಯಕ್ಚುಲಿ ಇವತ್ತು ವಾಂಗಿಬಾತ್, ಸಾರಿ ಒಂದು ನಿಮಿಷ ಇರಿ. ಸೊ ವಾಂಗಿಬಾತ್ ಮಾಡೋಣ ಅನ್ಕೊಂಡೆ ನಾಳೆ ಹಬ್ಬಕ್ಕೆ. ನಮ್ಮ ಅತ್ತಿಗೆನೇ ಇವತ್ತು ವಾಂಗಿಬಾತ್ ಮಾಡಿಬಿಟ್ಟಿದ್ರು. ಹಾಗಾಗಿ ಪುಳಿಯೋಗರೆ ಮಾಡೋಣ ಅನ್ಕೊಂಡೆ. ಪುಳಿಯೋಗರೆ ಗೊಜ್ಜು ಅವರೇ ಕೊಟ್ಟಿದ್ದಾರೆ. ಒಗ್ಗರಣೆ ಮಾಡ್ಕೊಂಡು ನಾಳೆ ಕಲ್ಸ್ಕೊಳ್ಳೋದಷ್ಟೇ. ಇನ್ನೇನು ಯಾರು ಗೆಸ್ಟ್ಗಳು ಬರಲ್ಲ ಊಟಕ್ಕೆ, ನಾವುಗಳೇ. ಹಾಗಾಗಿ ಇವಾಗ ಊಟ ಎಲ್ಲ ಅವರೇ ಕೊಟ್ಟಿದ್ದಾರೆ. ಹಾಕೊಂಡು ಬರ್ತಾರೆ. ಒಂಚೂರು ಲೈಟಾಗಿ ಕಾಫಿ ಕುಡಿಬಿಟ್ಟು ಇನ್ನು ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ. ಇವಾಗ ಗೀಸರ್ ಆನ್ ಮಾಡಿದ್ದೀನಿ. ಅವ್ರು ಸ್ನಾನ ಮಾಡಿದ್ಮೇಲೆ ಮತ್ತೆ ಡ್ರೆಸ್ ಎಲ್ಲ ಹಾಕೊಂಡು, ಹೊಸ ಡ್ರೆಸ್ ಹಾಕೊಳ್ತೀನಿ, ಕುರ್ತೀಸ್ ತಂದಿದ್ದೀನಲ್ಲ, ಹೊಸ ಡ್ರೆಸ್ ಹಾಕೊಂಡು ಹೋಗಿ ಗಣಪತಿ ತರಬೇಕು. ಗೌರಿ ಅಮ್ಮ, ಗೌರಮ್ಮನ್ನ ಮತ್ತೆ ಗಣಪತಿ ಎರಡನ್ನೂ ತರಬೇಕು.
ಗಣಪತಿ ಇತ್ತತ್ತದೆ, ಆಮೇಲೆ ಗೌರಮ್ಮ ನಾನ್ ತತ್ತಿದ್ದೀನಿ.
ಇನ್ನ ಏಳನ್ನು ರೆಡಿ ಮಾಡಬೇಕು. ಅವಳೇ ಕೋಆಪ್ರೇಟ್ ಮಾಡ್ತಾಳೆ, ಹಾಗೆ ಅವಳು ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡಲ್ಲ. ಅದ್ರ ಮೇಲೆ ಡಿಪೆಂಡ್ಸು. ಸೊ ನಾನೇನು ರೆಡಿ ಆಗಲ್ಲ, ಒಂದು ಕುರ್ತಿ ಹಾಕೊಂಡು ಹೋಗ್ತಾ ಇರೋದಷ್ಟೇ ಇವಾಗ ಗಣಪತಿ ತರಕ್ಕೆ. ನಮ್ಮ ಮನೆಯವ್ರು ಬಂದ ತಕ್ಷಣ ಸ್ನಾನ ಮಾಡಿ ಹೋಗೋದು. ನಮ್ದೆಲ್ಲ ಸ್ನಾನ ಆಗಿದೆ, ಊಟನೂ ಆಗಿದೆ. ನಮ್ಮ ಅತ್ತೆ ಮನೇಲಿ ಮಾಡ್ಕೊಂಡು ಬಂದೆ. ಒಂಚೂರು ಡ್ರೆಸ್ ಆಲ್ಟ್ರೇಷನ್ ಮಾಡಬೇಕಿತ್ತು, ಅದು ಮಾಡಿ ಮುಗಿಸಿದ್ದೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ತಂದ್ರೆ ಗಣಪತಿನ ಗಣಪತಿ ತೋರ್ಸಲ್ಲ, ಮುಚ್ಚಿರ್ತೀವಿ, ಯಾಕಂದ್ರೆ ನಾಳೆ ದೇವ್ರನ್ನ ಕುಂಡ್ರಿಸೋದು ಬೆಳಿಗ್ಗೆನೆ. ಹಾಗಾಗಿ ಗಣಪತಿನ ತಗೊಬರಕ್ ಹೋದಾಗ ಆದ್ರೆ ವಿಡಿಯೋ ಮಾಡ್ತೀನಿ, ಓಕೆನಾ?
ಇಲ್ಲ, ನಾವಲ್ಲ, ನಾವು ಊರಿಗೆ ಹೋಗ್ತೀವಿ.
ಹ್ಞೂ, ಊರಿಗೆ ಹೋಗ್ತೀರಾ? ಹ್ಞೂ, ನಡ್ರಿ.
ఆ, లాభం నష్టం లాభం నష్టం లాభం నష్టం లెక్కేస్తే.
ಯಾವ ಸರ್ ನಡ್ರಿ ಈ ಕಡೆ, ಹಿಂಗೆ ತಿರ್ಗ ನೋಡ್ಕೊಳ್ಳಿ ಎಲ್ಲ. ಒಟ್ಟಲ್ಲಿ ಗೋವಿಂದನ ತಗೊಳ್ಳೋಣ.
ಸೊ ಫ್ರೆಂಡ್ಸ್, ಗೋವಿಂದ ಸಿಕ್ಕಿದ್ದಾರೆ. ಗೋವಿಂದ ತಗೋತಾ ಇದೀವಿ ನಾವು. ನಮ್ಮ ಗೋವಿಂದ.
ಗೋವಿಂದ ಸ್ವಾಮಿನೇ ಸಿಕ್ಬಿಟ್ಟವ್ರು ಇವತ್ತು.
ಎಲ್ಲ ಚೆಕ್ ಮಾಡ್ಕೊಳ್ಳಿ.
ಅಲ್ವಾ ಅಮ್ಮ?
ಚೆನ್ನಾಗಿದೆ ನಾಮ ಬರೀ ಕಲರ್ ಎಲ್ಲ.
ಎಲ್ಲ ಸೈಡ್ ಬಾ ಪಾಪ.
ಗಣಪತಿನ ನೋಡ್ಕೊಂಡು ತರಬೇಕು. ಒಂಚೂರು ಮುಕ್ಕಾಗಿದ್ರೂ ಪ್ರಾಬ್ಲಮ್ ಆಗುತ್ತೆ. ಮುಕ್ಕಂದರೆ ಡ್ಯಾಮೇಜ್ ಆಗಿದ್ದರೆ ಅದು ಇಡೋದಕ್ಕೆ ಶ್ರೇಷ್ಠ ಅಲ್ಲ. ಹಾಗಾಗಿ ಸ್ವಲ್ಪ ನಿಧಾನದಲ್ಲಿ ನೋಡಬೇಕು, ಕೈಲೆಲ್ಲ ಎತ್ಕೊಂಡು. ಹಾಗಾಗಿ ನಮ್ಮ ಮನೆಯವರು ಕೈಲಿ ಹಿಡ್ಕೊಂಡು ನೋಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ತುಂಬ ದೊಡ್ಡ ಗಣಪತಿನೂ ನಾವು ತಗೊಳ್ಳಿಲ್ಲ, ಯಾಕಂದರೆ ತೊಗೊಂಡೋಗಿ ಮುಳುಗ್ಸೋಕೆ ತುಂಬಾ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು ಆದಷ್ಟು ಚಿಕ್ಕದೇ ನೋಡ್ತಾಯಿದ್ರು. ಸೊ ಇದರಲ್ಲಿ ಬಂದು ಗೋವಿಂದನ ನಾಮ ಹಾಕಿದ್ರು, ಹಾಗಾಗಿ ಅದನ್ನೇ ತಗೊಳ್ಳೋಣ ಚೆನ್ನಾಗಿರುತ್ತೆ ಅಂತ. ಸೊ ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಗಣಪತಿ ಗೌರಿ ನೋಡಬೇಕಂದ್ರೆ ನೆಕ್ಸ್ಟ್ ವ್ಲಾಗಲ್ಲೇ ನೋಡಬೇಕಾಗತ್ತೆ ನಾವು ಯಾವ ಥರ ತಂದಿದ್ದೀವಿ ಅಂತ. ಸೊ ಇದರಲ್ಲಿ ತೋರಿಸಲ್ಲ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಟಾಟಾ, ಬಾಯ್.